Welcome to my YouTube channel Bindaas Paru vlog YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ನನ್ನ ಚಾನಲ್ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೋಟಿಫಿಕೇಷನನ್ನು ಬರೋದಕ್ಕೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಹಾಕುವ ನೆಕ್ಸ್ಟ್ ವಿಡಿಯೋಗಳು ನೋಟಿಫಿಕೇಷನ್ ತೋರಿಸುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿರೋ ಡ್ರೆಸ್ಸು ಮತ್ತಿಕೆರೆಯಲ್ಲಿ ಇದು ಗಿಫ್ಟ್ ಬಂದಿರೋದು. ನೋಡಿ, ಇದು ಕೋಟು. ಈ ಸರಿ ಡಿಫ್ರೆಂಟಾಗಿರಲಿ ಅಂತ ಹೇಳಿ ತಗೊಂಡೆ. ಇದು ಕೋಟು, ಇದು ಡ್ರೆಸ್, ಇದ್ರ ಮೇಲೆ ಇದು ಕೋಟು, ಇದಾದಮೇಲೆ ಬೆಲ್ಟು. ಅದ್ರ ಫೋಟೋ ಹಾಕ್ತೀನಿ, ತುಂಬ ಚೆನ್ನಾಗಿದೆ. ನನ್ನ ಗೊಂಬೆ ಹಾಕಿದ್ರು, ಅದು ನೋಡಿದ ತಕ್ಷಣ ಇಷ್ಟ ಆಯಿತು ಅಂತ ಹೇಳಿ ತೊಗೊಂಡೆ. ಬಟ್ ಇದಂತೂ ತುಂಬ ಇಷ್ಟ ಆಯಿತು ನನಗೆ. ಕೋಟ್ ಥರ ನೋಡಿ, ಬಟ್ಟೆನೂ ತುಂಬ ಚೆನ್ನಾಗಿದೆ, ಲುಕ್ಕಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೈಜು ಕರೆಕ್ಟ್ ಇದೆ, ನಾನು ಯಾವುದು ಫಿಟ್ಟಿಂಗೇ ಮಾಡೋದು ಬೇಡ. ಈ ಥರ ಇದೆ ಕೋಟ್, ಉದ್ದ ಲಾಂಗ್, ಫುಲ್ಲು ಲಾಂಗ್ ಆಗುತ್ತೆ ಡ್ರೆಸ್ಸು, ತುಂಬಾ ಚೆನ್ನಾಗಿದೆ ಮಾತ್ರ. ಈ ಹಬ್ಬಕ್ಕೆ ತೊಗೊಂಡಿರೋ ಡ್ರೆಸ್ಸಲ್ಲಿ ಇದು ತುಂಬಾ ಇಷ್ಟ ಆಯಿತು ನನಗೆ. ವರಮಹಾಲಕ್ಷ್ಮಿ ಹಬ್ಬದ ಒಂದು ಡ್ರೆಸ್ ತುಂಬಾ ಇಷ್ಟ ಆಯಿತು ಈ ಹಬ್ಬಕ್ಕೆ ತಗೊಂಡಿರೋ ಡ್ರೆಸ್. ಹಾಗೆ ಸ್ನಾನ ಮಾಡಿಕೊಂಡು ರೆಡಿಯಾದೆ, ಡ್ರೆಸ್ ಹಾಕ್ಕೊಂಡು. ಫಸ್ಟು ಆರು ಗಂಟೆಗೆ ರವೆ ಉಂಡೆ ಮಾಡೋಕ್ಕೆ ಅಂತ ಹೇಳಿ ತೊಗೊಂಬಂದು ಇಟ್ಟಿದ್ದೆ ಐಟಮ್ನ, ಮಾಡಿರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಹಾಗೆ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರ್ಕೊಂಡು ಈ ಥರ ನೋಡಿ, ಈ ಥರ ಹುರ್ಕೊಂಡು ಅದಾದಮೇಲೆ ಅದೇ ತುಪ್ಪದಲ್ಲಿ, ಉಳಿದಿರೋ ತುಪ್ಪದಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಚಿರೋಟಿ ರವೆನ ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ. ತುಂಬ ಚೆನ್ನಾಗಿ ನಾವು ಎಷ್ಟು ಚೆನ್ನಾಗಿ ರವೆನ ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಉಂಡೆಗಳು ಬರ್ತವೆ. ನೋಡಿ, ಈ ಥರ ಕೈ ಆಡಿಸ್ತಾನೆ ಇರಬೇಕು. ದಪ್ಪ ತಳದಲ್ಲಿ ಪ್ಯಾ ದಪ್ಪ ತಳದ ಪ್ಯಾನ್ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕೈ ಆಡಿಸ್ತಾ ನಾವು ಹಾಗೆ ಕಟ್ಟಿದ್ರೂ ಉಂಡೆ ಆಗಬೇಕು, ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಬ್ಬ ಅಂತ ಹೇಳಿದ್ರೆ ತುಂಬಾ ಕೆಲಸ. ಮಾರ್ನಿಂಗ್ ಎದ್ಬಿಟ್ಟು ಬರೀ ಕೆಲಸನೇ ಆಯಿತು. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗುತ್ತೆ ಹುರಿತಾ ಹುರಿತಾ ರವೆ. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಉಂಡೆ ಬರುತ್ತೆ ತುಪ್ಪದಲ್ಲಿ. ಅದಾದಮೇಲೆ ಸಕ್ಕರೆನ, ಇಡೀ ಸಕ್ಕರೆನ ಹಾಕಿದರೆ ಅಷ್ಟು ಚೆನ್ನಾಗಾಗಲ್ಲ. ಪುಡಿ ಮಾಡಿಕೊಂಡು ನಮಗೆಷ್ಟು ಬೇಕೋ ಸಕ್ಕರೆನ ಅಷ್ಟು ಹಾಕ್ಕೊಂಡು ಪುಡಿ ಮಾಡಿಟ್ಕೊಂಡು ಆ ಪುಡಿನ ನಾವು ಹಾಕ್ಕೊಳ್ಳೋದ್ರಿಂದ ಉಂಡೆ ತುಂಬ ಚೆನ್ನಾಗಾಗುತ್ತೆ. ಅದಾದಮೇಲೆ ಚಿರೋಟಿ ಹುರಿದಿರೋ ರವೆಗೆ ಸಕ್ಕರೆ ಮತ್ತು ಹುರಿದಿಟ್ಕೊಂಡಿರೋ ಗೋಡಂಬಿ ದ್ರಾಕ್ಷಿನ ಹಾಕಿ ಎಲ್ಲದನ್ನು ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಹಾಗೆ ಬಿಸಿ ಬಿಸಿ ಇರ್ತಾನೆ ಕೈ ಆಡಿಸ್ತಾ ಹುರ್ಕೊಳ್ಬೇಕು. ಎಲ್ಲದನ್ನು ಮಿಕ್ಸ್ ಮಾಡಿ ಮತ್ತು ಹಾಗೆ ಬಿಟ್ಟರೆ ಅಂಟಾಗ್ಬಿಡುತ್ತೆ, ಸಕ್ಕರೆ ಕರಗಿಬಿಡುತ್ತೆ. ಹಾಗೆ ಬಿಡಬಾರ್ದು, ಕೈ ಆಡಿಸ್ತಾ ಇರಬೇಕು. ಅದಾದಮೇಲೆ ಏಲಕ್ಕಿ ಪುಡಿ ಹಾಕ್ಕೊಂಡು ಮತ್ತು ಎಲ್ಲದನ್ನು ಮಿಕ್ಸ್ ಮಾಡಿ ಅದಾದಮೇಲೆ ಬಿಸಿ ಇರ್ತಾನೆ ನಾವು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಈ ರೀತಿ ಉಂಡೆಗಳನ್ನು ಮಾಡ್ಕೊಳ್ಬೇಕು. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಬೇಗ ಆಗುವಂಥ ಉಂಡೆಗಳು ರವೆ ಉಂಡೆನ ನಾನು ಮಾಡ್ತೀನಿ ಯಾವಾಗಲೂ. ಹಾಗಾಗಿ ನೋಡಿ ಈ ರೀತಿ ಆಯಿತು ಉಂಡೆಗಳು. ಕೈಗೆ ತುಪ್ಪ ಸವರ್ಕೊಂಡು ಈ ರೀತಿ ಉಂಡೆಗಳನ್ನು ಮಾಡಿದ್ರೆ ಬೇಗ ಬೇಗ ಬಿಸಿ ಇರ್ತಾನೆ ಮಾಡ್ಕೊಳ್ಬೇಕು, ತಿನ್ನೋದಕ್ಕೂ ಚೆನ್ನಾಗಾಗುತ್ತೆ. ತುಂಬ ಈಸಿ ಆಗೋಂಥ ಉಂಡೆಗಳು. ಹಾಗಾಗಿ ದೇವರ ನೈವೇದ್ಯಕ್ಕೆ ರವೆ ಉಂಡೆನೇ ಮಾಡಿ ಇಟ್ಟೆ ನಾನು. ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡಿದೆ. ಎಲ್ಲ ಐಟಮ್ನು ರಾತ್ರಿಯೇ ತಂದಿಟ್ಟಿದ್ದೆ. ರಾತ್ರಿ ತಂದಿಟ್ಕೊಂಡು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಅಂದರೆ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಸಿಂಪಲ್ಲಾಗಿ ಮಾಡಬೇಕು. ಹಾಗಾಗಿ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಸಿಂಪಲ್ಲಾಗಿ ಹಣ್ಣು ಹೂವು ಎಲ್ಲ ಇಟ್ಟು ಪೂಜೆನ ಈ ರೀತಿ ಮಾಡಿಕೊಂಡೆ. ನೋಡಿ ಚೆನ್ನಾಗ್ತಾಯಿದೆ, ಒಂಥರ ಖುಷಿ ಆಗುತ್ತೆ ನಾವೇ ಅಡುಗೆ ಮಾಡಿ ನಾವೇ ಪೂಜೆ ಮಾಡ್ಕೊಳ್ಳೋದು. ಇದೆಲ್ಲ ಹಬ್ಬಗಳಂದ್ರೇ ಸಂಭ್ರಮ. ಬಟ್ ಆದ್ರೂ ಕೆಲಸಕ್ಕೆ ರಜೆ ಇಲ್ಲ, ಬೆಳಗ್ಗೆನೇ ಬೇಗ ಎದ್ದು ಇದನ್ನೆಲ್ಲ ಮುಗಿಸ್ಕೊಂಡು ಇಷ್ಟು ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡು ಖುಷಿ ಆಯಿತು. ಲಕ್ಷ್ಮಿ ಹಬ್ಬಕ್ಕೆ ಅಂತ ಈ ಡ್ರೆಸ್ ತೊಗೊಂಡಿದ್ದು ತುಂಬಾ ಖುಷಿ ಆಗ್ತಾಯಿತ್ತು ನನಗೆ. ತುಂಬ ಚೆನ್ನಾಗಿದೆ ಡ್ರೆಸ್ಸು. ಈ ರೀತಿ ಒಂದಿಷ್ಟು ರೀಲ್ಸ್ ಮಾಡಿ ಡ್ರೆಸ್ ಮಾತ್ರ ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿದೆ, ಲುಕ್ ವೈಸು ಕೂಡ. ಹಾಗಾಗಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫೋಟೋನೆಲ್ಲ ತೆಗೆಸ್ಕೊಂಡು ಇನ್ನೇನು ಕೆಲಸಕ್ಕೆ ಹೊರಡೋದು. ಹಾಗೆಯೇ ಈ ವಿಡಿಯೋನ ನೋಡುವವರು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಂಪಲಾಗಿ ಒಂದು ವರಮಹಾಲಕ್ಷ್ಮಿ ವ್ಲಾಗ್ ಅಷ್ಟೇ ಇದು. ತುಂಬ ತುಂಬ ಇಷ್ಟ ಆಯಿತು. ಹಬ್ಬ ಎಲ್ಲ ಮುಗಿಸಿ ನಾನು ಮಾರ್ನಿಂಗ್ ಉಂಡೆ ಮಾಡಿಟ್ಟೋಗಿದ್ದು ನೈಟು. ನಿನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನೇ ಮಾಡಿರೋದು ರವೆ ಉಂಡೆನ. ಬಟ್ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂದರೆ, ಈ ಥರ ನಾವೇ ಮಾಡ್ಕೊಂಡು ತಿಂದರೆ ಎಷ್ಟು ಖುಷಿ ಆಗುತ್ತಲ್ವ. ರವೆ ಉಂಡೆನ ನಿನ್ನೆ ಮಾಡಿದ್ದಿದ್ದು, ಇವತ್ತು ಟೇಸ್ಟ್ ಮಾಡ್ತಾಯಿದ್ದೀನಿ ಬೆಳಗ್ಗೆ. ತುಂಬ ಏನು ಮಾಡಿಲ್ಲ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಕರೆಕ್ಟಾಗಿ ಸಕ್ಕರೆ ನೋಡಿ, ಗೋಡಂಬಿ ದ್ರಾಕ್ಷಿ ಎಲ್ಲ ಸಿಗ್ತಾ ಇದೆ. ಈ ಥರ ನಾವೇ ಮಾಡ್ಕೊ ತಿಂದರೆ ಅಷ್ಟು ಮಾಡಿಟ್ಕೊಂಡು ಒಂದು ಡಬ್ಬದಲ್ಲಿ ಹಾಕಿಡ್ಬೇಕು. ಅಂದರೆ ಅಡುಗೆಗಳನ್ನು ನಾವೇ ಕಲಿತು ನಾವೇ ಮಾಡಿಕೊಂಡು ತಿನ್ನೋದ್ರಿಂದ ಎಷ್ಟು ತೃಪ್ತಿ ಅನಿಸುತ್ತೆ. ಹಾಗೆ ನನ್ನ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡುವುದ್ರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಡ್ರೆಸ್ಸು. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಪ್ರತಿ ಹಬ್ಬಕ್ಕೂ ಒಂದೊಂದು ಡ್ರೆಸ್ ತೊಗೊಳ್ತೀನಿ. ಬಟ್ ಈ ಹಬ್ಬಕ್ಕೆ ತೊಗೊಂಡಿರೋ ಡ್ರೆಸ್ಸು ತುಂಬ ಇಷ್ಟ ಆಯಿತು. ಹಾಗೇ ವಿಡಿಯೋ ಫೋಟೋ ಎಲ್ಲ ಮುಗಿಸ್ಕೊಂಡು, ಹೆಣ್ಮಕ್ಳಿಗೆ ಖುಷಿ ಅಂದರೆ ಡ್ರೆಸ್ ಅಲ್ವಾ. ಒಂದಿಷ್ಟು ಫೋಟೋನ ತಗೊಂಡೆ. ಬರೀ ನೈನ್ ಹಂಡ್ರೆಡ್ ಫ್ರೆಂಡ್ಸ್, ಇದು ತುಂಬ ಏನು ಜಾಸ್ತಿ ಏನಲ್ಲ ಹೇಳಿದ್ರು, ತೌಸಂಡ್ ತ್ರೀ ಹಂಡ್ರೆಡ್ ಫಿಫ್ಟಿ ಹೇಳಿದ್ರು.